ಎಲ್ಲರಿಗೂ ನಮಸ್ಕಾರ. ನಾನು Shankar Bhat, YouTube channel Horatada Amrutha.
ಮಂಗಳೂರಿನಲ್ಲಿ ಬೈರಾಸ್ ಮತ್ತು ಮಟ್ಕಾ ದಂಧೆ ಅವ್ಯಾಹತವಾಗಿದೆ. ಈ ಬಗ್ಗೆ ಅಮೃತ ಪದೇ ಪದೇ ಎಚ್ಚರಿಸುತ್ತಿರುವ ಕಾರಣವಿಷ್ಟೇ, ಅದು ಸಮಾಜದ ಒಳಿತಿಗೆ. ಈ ಗ್ಯಾಂಬ್ಲಿಂಗ್ ದಂಧೆಯಿಂದ ಸಾಕಷ್ಟು ಜನ ಹಣ ಕಳೆದುಕೊಂಡು ಸಾಲ ಮಾಡಿ ಕಡೆಗೆ ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಸಾಕಷ್ಟು ಕುಟುಂಬಗಳು ಬೀದಿ ಪಾಲಾಗಿವೆ. ಇಂತಹ ಸಾವಿರಾರು ಉದಾಹರಣೆಗಳು ಕಣ್ಮುಂದೆ ಇದ್ರೂ ಮಂಗಳೂರಿನಲ್ಲಿ ನಾಯಿ ಕೊಡೆಗಳಂತೆ ಎದ್ದಿರುವ ಇಸ್ಪೀಟ್ ಮಟ್ಕಾ ದಂಧೆಯನ್ನ ಮಟ್ಟ ಹಾಕುವಲ್ಲಿ ಕಮಿಷನರ್ ಅನುಪಮ್ ಅಗರ್ವಾಲ್ರು ಉದಾಸೀನ ತೋರುತ್ತಿರೋದು ನಿಜಕ್ಕೂ ದುರಂತ. ಎಲ್ಲ ಪೊಲೀಸ್ ಅಧಿಕಾರಿಗಳ ಅಫಿಷಿಯಲ್ ಮೊಬೈಲ್ ನಂಬರ್ಗೆ ಕರೆ ಮಾಡಿದ್ರೆ ಮೊದಲಿಗೆ ಏನಾದ್ರೂ ಸಮಾಜ ವಿರೋಧಿ ಕೃತ್ಯಗಳು ನಡೆದ್ರೆ ಕರೆ ಮಾಡಿ ಅಂತ ಬರುತ್ತೆ. ಆದ್ರೆ ಇವರಿಗೆ ಕರೆ ಮಾಡಿದ್ರೆ ಫೋನ್ ತೆಗೆಯೋರೇ ಗತಿಯಿಲ್ಲ. ಇನ್ನು ಕೆಲ ಹಿರಿಯ ಅಧಿಕಾರಿಗಳು ರಿಸೀವ್ ಮಾಡಿದ್ರು ಇಷ್ಟೊತ್ತಿಗೆ ಯಾಕೆ ಫೋನ್ ಮಾಡ್ತೀರಿ ಅಂತ ಧಿಮಾಕಿನಿಂದ ಕೇಳ್ತಾರೆ. ಹಾಗಿದ್ರೆ ನಿಮಗೆ ಸರ್ಕಾರದಿಂದ ಫೋನ್ ಕೊಟ್ಟಿರೋದ್ಯಾಕೆ? ವಾರದ ಏಳು ದಿನಗಳು ಇಪ್ಪತ್ನಾಲ್ಕು ಗಂಟೆಯೂ ಕಾರ್ಯನಿರ್ವಹಿಸೋದಾಗಿ ಪ್ರತಿಜ್ಞೆ ಸ್ವೀಕರಿಸಿದಿರಲ್ಲ, ಅದಕ್ಕೆ ಬೆಲೆಯಿಲ್ವಾ? ಇದೇನಾ ನಿಮ್ಮ ಕರ್ತವ್ಯ ನಿರ್ವಹಿಸುವ ಪರಿ? ಈ ಹಿಂದೆ ಅಮೃತವು ದಕ್ಷಿಣ ಕನ್ನಡ ಜಿಲ್ಲೆಯ ಜಾನಪದ ಕ್ರೀಡೆ ಕಂಬಳ ಹಾಗೂ ಕೋಳಿ ಅಂಕಗಳಲ್ಲಿ ಬೈರಾಸ್ ದಂಧೆ ನಡೆಯುವ ಬಗ್ಗೆ ಪೊಲೀಸ್ ಇಲಾಖೆಯನ್ನ ಎಚ್ಚರಿಸಿದ್ದೆವು. ಮುಂಜಾಗ್ರತಾ ಕ್ರಮವಾಗಿ ಹೆಚ್ಚಿನ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸುವ ಅಗತ್ಯವನ್ನು ಹೇಳಿದ್ದೆವು. ಅದರಂತೆ Kavoor police sub inspector Raghavendra Baindur ಅವರು ಅಂದು ನಡೀತಾ ಇದ್ದ ಜೂಜು ಅಡ್ಡೆಯ ಮೇಲೆ ದಾಳಿ ಮಾಡಿ ನಿತಿನ್ ಕೊಠಾರಿ ಸೇರಿದಂತೆ ಐವರನ್ನ ಬಂಧಿಸುವ ನಾಟಕ ಮಾಡಿ ಅವರ ವಿರುದ್ಧ ಸಣ್ಣದೊಂದು ಕೇಸ್ ದಾಖಲಿಸಿ ಅಂದೇ ರಾತ್ರಿ ಬಿಡುಗಡೆಗೊಳಿಸಿದ್ರು. ಕೇವಲ ಹದಿನೇಳು ಸಾವಿರ ರೂಪಾಯಿ ಪಣಕ್ಕಿಟ್ಟಿದ್ದ ಹಣ ವಶಕ್ಕೆ ಪಡೆದಿರೋದಾಗಿ ಹೇಳಿದ್ರು. ಆದ್ರೆ ಅಸಲಿಯತ್ತು ಅದಲ್ಲ. ಅಂದು ಅಲ್ಲಿ ಇಪ್ಪತ್ತು ಟೇಬಲ್ಗಳಿಗಿಂತಲೂ ಹೆಚ್ಚು ಇಸ್ಪೀಟ್ ದಂಧೆ ನಡೀತಾ ಇತ್ತು. ಕಾವೂರು ಪೊಲೀಸರು ನೆಪ ಮಾತ್ರದ ದಾಳಿ ಮಾಡಿದ್ರು. ರಾಘವೇಂದ್ರ ಬೈಂದೂರು ಅವರಿಗೆ ಆತ್ಮಸಾಕ್ಷಿ ಇದ್ರೆ ಇದು ಸುಳ್ಳು ಅಂತ ಹೇಳಲಿ ನೋಡೋಣ. ಅದೇ ದಿನ ನಿತಿನ್ ಕೊಠಾರಿ ಠಾಣೆಯಿಂದ ಜಾಮೀನು ಪಡೆದು ಅದೇ ಕಾವೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಕೂಳೂರಿನ ವಿಆರ್ಎಲ್ ಹಿಂಬದಿ ಬೈರಾಸ್ ದಂಧೆ ನಡೆಸಿದ. ಕಂಬಳ ಅಡ್ಡೆ ಬೇಡ, ಬೇರೆಲ್ಲಾದ್ರೂ ಮಾಡ್ಕೊಳ್ಳಿ ಅಂತ ಕಾವೂರು ಪೊಲೀಸರೇ ಇವನಿಗೆ ಪರ್ಮಿಷನ್ ಕೊಟ್ರ.
ಇನ್ನು ಪಣಂಬೂರು ಎಸಿಪಿ ಶ್ರೀಕಾಂತ್ ನಿದ್ರೆಯಿಂದ ಎದ್ದೇಳೋದೇ ಇಲ್ಲ. ನಿಮ್ಮ ವ್ಯಾಪ್ತಿಯಲ್ಲಿ ಕರಿಯಶೆಟ್ಟಿಯ ಮೂರೆಲೆ ದಂಧೆ ಅವ್ಯಾಹತವಾಗಿದೆ. ರಾಜಾರೋಷವಾಗಿ ಹಗಲು ಇರುಳೆನ್ನದೆ ನಡೀತಾ ಇದೆ. ಇನ್ನು ಆತನ ವಿರುದ್ಧ ಕ್ರಮ ಯಾಕಿಲ್ಲ? ಬಂಟ್ವಾಳ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಿಸಿ ರೋಡ್ನಲ್ಲಿ ಸಂದೀಪ್, ಮಹೇಶನ ಮಟ್ಕಾ ದಂಧೆಗಳು ಜೋರಾಗಿದೆ. ಬಿಜೆಪಿಯ ರಾಜಕೀಯ ಧುರೀಣನ ತಮ್ಮನಾದ ದಿನೇಶನ ಬೈರಾಸ್ ದಂಧೆ ಬಂಟ್ವಾಳದ ನಗರ ಠಾಣಾ ವ್ಯಾಪ್ತಿಯಲ್ಲಿ ಜೋರಾಗಿ ನಡೆದಿದೆ. ಬಂಟ್ವಾಳ ನಗರದಲ್ಲಿ ಒಳ್ಳೆ ಹೆಸರು ಗಳಿಸಿದಂತಹ ಇನ್ಸ್ಪೆಕ್ಟರ್ ಅನಂತ್ ಪದ್ಮನಾಭ್ ಹಾಗೂ ಡಿಎಸ್ಪಿ ವಿಜಯ್ ಪ್ರಸಾದ್ ಇವರುಗಳು ಕೂಡಲೇ ಇದನ್ನ ಮಟ್ಟ ಹಾಕಬೇಕಾಗಿ ಅಮೃತವು ಒತ್ತಾಯಿಸುತ್ತಿದೆ. ನಾವು ಯಾರಿಗೂ ಹೆದರೋದಿಲ್ಲ, ಯಾರನ್ನು ಹೆದರಿಸೋದಿಲ್ಲ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.